ಹಾಯ್, ನಮಸ್ತೆ, welcome back to my channel Shree Topics. ನಾನು ನಿಮ್ಮ ಪ್ರೀತಿಯ ಜಯಶ್ರೀ. ನನಗೆ ತುಂಬ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಿದ್ದು ವೆಯ್ಟಿಂಗ್ ಫಾರ್ Amma Mane vlogs ಅಂತಲೇ. ನಮ್ಮ ಅಮ್ಮ ಮನೆಗೆ ಬಂದಮೇಲೆ ನನ್ನ ವ್ಲಾಗ್ನ ಕೇಳ್ತಾ ಇದ್ರಿ, ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ತುಂಬ ಕಮೆಂಟ್ಸ್ ಬಂದಿತ್ತು. ಸರಿ ಅಂದ್ಬಿಟ್ಟು ನಾನು ರೆಸ್ಟ್ ಎಲ್ಲ ತೊಗೊಂಡು ನನ್ನ ಕೈಲಿ ಆದಾಗ ಆರಾಮಾಗಿ ಒನ್ ಡೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ಮಾಡೋದಕ್ಕೂ ಆಗಲ್ಲ, ಹಾಗಾಗಿ ಇನ್ನು ಇವತ್ತಿನ ವಿಡಿಯೋದಲ್ಲಿ ನನ್ನ ಬೆಳಿಗ್ಗೆಯಿಂದ ಮಧ್ಯಾಹ್ನದ ರುಟೀನ್ ಹೇಗಿರುತ್ತೆ ಅನ್ನೋದು. ಡೈಲಿ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಲೇಟಾಗಿ ಎದ್ದಿದ್ದ ದಿನ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ನೀರು, ಬಿಸಿನೀರು ರಾತ್ರಿನೇ ತುಂಬಿಟ್ಟಿರ್ತಾರೆ ನಮ್ಮಮ್ಮ, ಅದನ್ನು ಒಂದು ಗ್ಲಾಸ್ ಕುಡಿದು ಬಿಡ್ತೀನಿ. ಅದಾದಮೇಲೆ ನಾನು ಮುಖ ಬ್ರಷ್ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಮುಖ ತೊಳ್ಸಲ್ಲ, ಬ್ರಷ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮಮ್ಮ ಕಾಫಿ ರೆಡಿ ಮಾಡಿಟ್ಟಿರ್ತಾರೆ. ಅದೊಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು, ಇನ್ನು ನಾನು ಎದ್ದೇಳೋದೇನಾದರೂ ಲೇಟ್ ಆದರೆ ನೈಟ್ ನಿದ್ದೆ ಇಲ್ದಲೆ ನಮ್ಮಮ್ಮನೇ ಅವನ್ನ ಎತ್ಕೊಂಡೋಗಿ ಬಿಸಿಲಲ್ಲಿ ಆಟಾಡಿಸ್ಕೊಂಡು ಒಂದು ರೌಂಡ್ ತಂದು ಮಲಗಿಸ್ಬಿಟ್ಟಿರ್ತಾರೆ ಆಲ್ರೆಡಿ. ಆಮೇಲೆ ನಾನು ಎದ್ದೇಳೋದು.
ಏನು ಹಂಗೆ ನೋಡ್ತೀನಿ ಲೈಟಾ? ಬಟ್ಟೆ ಬಿಚ್ಚು.
ನಾನು ಏನಾದರೂ ಬೇಗ ನೈಟ್ ನಿದ್ದೆ ಎಲ್ಲ ಆಗಿ ಬೇಗ ಎದ್ದರೆ 8 ಗಂಟೆ ಟೈಮ್ಗೆ ನಾನು ಅವನು ಇಬ್ಬರೂ ಬಿಸಿಲಲ್ಲಿ ಒಂದು 10 ನಿಮಿಷ ಕುತ್ಕೊಂಡು ಬರ್ತೀವಿ. ನನಗೂ ಬಿಸಿಲು ಬೇಕಲ್ವ ಈ ಟೈಮಲ್ಲಿ, ಪಾಪುಗೂ ಬೇಕು. ಹಾಗಾಗಿ ಆಚೆ ಹೋಗಿ ಒಂದು 10 ನಿಮಿಷ ಬಿಸಿಲು ತೊಗೊತೀವಿ. ಇನ್ನು ಅದಾದಮೇಲೆ ನಮ್ಮಮ್ಮ ಅವನಿಗೆ ಆಯಿಲ್ ಮಸಾಜ್ ಸ್ಟಾರ್ಟ್ ಮಾಡ್ತಾರೆ. ನಮ್ಮಲ್ಲಿ ಹಳ್ಳೆಣ್ಣೆನೇ ಹಾಕೋದು. ಒನ್ ಡೇ ಹಳ್ಳೆಣ್ಣೆ ಹಾಕಿ ತಲೆಗೆ ಸ್ನಾನ ಮಾಡಿಸಿದ್ರೆ ನೆಕ್ಸ್ಟ್ ಡೇ ಇದು ಮಾಮೂಲಿ ಬಾದಾಮ್ ಆಯಿಲ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ, ಸ್ನಾನ ಮಾಡಿಸಲ್ಲ, ಆ ಥರ ಒಂದಿರುತ್ತೆ. ಇನ್ನು ನಾನು ಅವನಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡೋಷ್ಟರಲ್ಲಿ ಪಾಪುದು ಬೆಡ್ಡು ಮತ್ತು ಬೆಡ್ಶೀಟು ಸ್ವಲ್ಪ ಏನಾದರೂ ಸುಸು ಆ ಥರ ಏನಾದರೂ ಆಗಿದ್ರೆ ನಾವು ಪ್ಯಾಂಪರ್ ಎಲ್ಲ ಹಾಕಲ್ಲ ನೈಟೆಲ್ಲ, ಅದಕ್ಕೋಸ್ಕರ ಸ್ಮೆಲ್ ಗಿಲ್ ಇರುತ್ತಲ್ವ ಮಕ್ಕಳು ಅಂದಮೇಲೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿಲಿಗೆ ಆದರೆ ಬೆಚ್ಚಗಾಗುತ್ತೆ ಬಟ್ಟೆ ಎಲ್ಲ ಅಂದ್ಬಿಟ್ಟು ಅವನದು ಬೆಡ್ಶೀಟು ಒದ್ಸೋದು, ಕೆಳಗಡೆ ಹಾಸೋದು ಅವೆಲ್ಲನೂ ತೊಗೊಂಡ್ಬಿಟ್ಟು ಬಿಸಿಲಿಗೆ ಹಾಕಿ, ನನ್ನ ಬೆಡ್ಶೀಟು ಸಹ ಬಿಸಿಲಿಗೆ ಹಾಕ್ತೀನಿ ಗಾಳಿಗೆ. ಮತ್ತು ಬೆಚ್ಚಗಾದರೆ ಒಳ್ಳೇದು, ಶೀತ ಸೇರಲ್ಲ ಅಂತ ಅಂದ್ಬಿಟ್ಟು.
ಬೇವಿನ ಸೊಪ್ಪು, ಎಳ್ಳಿಕಾಯಿ ಸೊಪ್ಪು, ಎಳ್ಳಿಕಾಯಿ ಅಂದರೆ
ಉಪ್ಪಿನಕಾಯಿ ಮಾಡೋದು,
ಉಪ್ಪಿನಕಾಯಿ ಮಾಡೋದು. ಆಮೇಲೆ ನಿಂಬೆಹಣ್ಣಿಂದು ಸಿಪ್ಪೆ ಬೇವಿನ ಸೊಪ್ಪು ಹಾಕಿ ನೀರೊಳಗೆ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಬಾಣಂತಿಗೆ ಸ್ನಾನ ಮಾಡ್ಕೊಳಕ್ಕೆ ಕೊಡಬೇಕು 3 ದಿನ. ಸುಸ್ಸು ಹಾಕ್ಬೇಕು. ಇನ್ನೂ ಹೆಚ್ಚಾಗೂ ಹಾಕ್ಬೇಕು.
3 ತಿಂಗಳಷ್ಟರಲ್ಲಿ 3 ಸತಿ ಹಾಕಿರ್ಬೇಕಲ್ವ?
ದಿನಾನು 3 ದಿನ ಹಾಕಿದ್ರು ಆಗುತ್ತೆ, ಇಲ್ಲಾಂದ್ರೆ ಅವಾಗ ಅವಾಗ 3 ಸರಿ.
ಅಲ್ಲ, ಒಟ್ಟಿನಲ್ಲಿ 3 ತಿಂಗಳಷ್ಟರಲ್ಲಿ ಒಂದು 3 ಸತಿ ಹಾಕ್ಕೊಂಡಿರ್ಬೇಕು. 3 ತಿಂಗಳ ಮೇಲೆ ಮಾಡೋದು ವೇಸ್ಟು.
ವೇಸ್ಟು. 3 ತಿಂಗಳೊಳಗೆ ಹಾಕ್ಕೊಬೇಕು ಎಲ್ಲ. ರಾಗಿ ಹಸಿಟ್ಟು ಹಾಕಿ ಮೈ ತಿಕ್ಕೊಬೇಕು ಡೈಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಸೊಪ್ಪನ್ನ ನೀರೊಳಗೆ ಹಾಕ್ಬೇಕು ಹಿಂಗೆ.
ಹ್ಞೂ
ಅದು ಚೆನ್ನಾಗಿ ರಸ ಬಿಟ್ಕೊಂಡ್ಮೇಲೆ
ಹ್ಞೂ ಬಿಸಿನೀರೊಳಗೆ ಹಾಕ್ಬಿಟ್ಟು ಕುದಿಸ್ಬೇಕು ಚೆನ್ನಾಗಿ.
ಕುದ್ದಿ ರಸ ಬಿಕ್ಕಂಥದ್ದು ಅದನ್ನು ಸ್ನಾನ ಮಾಡ್ಕೊಂಡು ಬರಬೇಕು. 3 ದಿನ ಹಾಕಿದ್ರೆ ಇದ್ರ ಸ್ಮೆಲ್ಲ ಬಂದಿರ್ತದೆ ಕಾಯ್ದ ಮೇಲೆ. ನೋಡಿ ಇವಾಗ ಹೆಂಗೆ ಸ್ಮೆಲ್ ಬರ್ತೈತೆ ಅಂತ. ಮುಚ್ಚಿದ್ದೀನಿ, ಕಾಯ್ಕೊಂಡ್ಮೇಲೆ ಇಕ್ಕು. ನೀರು ಏನೋ ಶಾಖದ ನೀರು ಅಂತ, ಶಾಖ ಕೊಟ್ಟಂಗೆ ಮೈಗೆ ಶಾಖದ ನೀರು ಅಂತ ಹೇಳ್ತಾರೆ ಬಾಣಂತಿಗೆ.
ಹಾಂ, ಹ್ಞೂ ಹ್ಞೂ ಸ್ಟೀಮ್, ಇಂಗ್ಲೀಷಲ್ಲಿ ಸ್ಟೀಮ್.
ಅಷ್ಟು ಇಷ್ಟು ಏನೋ ಈ ಥರ ನೈಸ್ಗಿರಲ್ಲಿ ಮೇಲೆಲ್ಲ ಒಬ್ಬೊಬ್ರು ರೊಟ್ಟಿ ರೊಟ್ಟಿ ಥರ ಬೆಳಿತಾವೆ ನೋಡು, ಇರ್ತವ ಕಪ್ಪಗಾಗೋದು ಇಲ್ಲೆಲ್ಲ ಗುಳ್ಳೆ ಬೆಳೀತಾರ, ಅದೆಲ್ಲ ಬರುತ್ತೆ ಅಂತ ಈ ಬಾಣಂತಿಲಿ ಇದೆಲ್ಲ ಮಾಡೋದು.
ಮೈಯಲ್ಲಿರೋ ಗುಳ್ಳೆ ಹ್ಞೂ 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 ಗುಳ್ಳೆ ಗುಳ್ಳೆ. ಹ್ಞೂ ಹ್ಞೂ ಕೆಟ್ಟ ನೀರು ಇರುತ್ತಲ್ಲ ಮೈಯಲ್ಲಿ, ಅದರಿಂದ ಗುಳ್ಳೆ.
ಆಮೇಲೆ ನವೆ ಇರುತ್ತೆ, ಈ ಅದೆಲ್ಲ ಹೋಗುತ್ತೆ ಅಂತ ಮಾಡ್ತಾರೆ.
ಹ್ಞೂ ಮೈ ನವೆ.
ನಮ್ಮ ಮನೇಲಿ ನಮ್ಮವ್ವ ಎಲ್ಲ ಹಂಗೆ ಮಾಡೋದು.
ಹ್ಞೂ ಹ್ಞೂ
ಅದಕ್ಕೆ ನಾನು ನಿಮ್ಮಿಬ್ಬರಿಗೆ ಹಂಗೆ ಏನೇನು ಸಿಕ್ಕುತ್ತೆ ಅದೆಲ್ಲ ಮಾಡಿದ್ದೀನಿ ಆದಷ್ಟು.
ಹ್ಞೂ
ಇದ್ದಿದ್ದನ್ನು ಹೆಂಗ ಅದು ನಾಳೆ ಬೇವಿನ ಸೊಪ್ಪು ಹರ್ಕೊಡ್ತೀನಲ್ಲ, ಅದು ಸ್ವಲ್ಪ ಮೈಗೆಲ್ಲ ತಿಕ್ಕೊಬೇಕು.
ಹ್ಞೂ ಹ್ಞೂ
ಮೊನ್ನೆ ಚೊಡಂಗಿ ಸೊಪ್ಪು ಹರ್ಕೊಟ್ಟಿದ್ನಲ್ಲ, ಅದು ಗಿಡ ಅಲ್ಲೇ ಐತಿ ನೋಡಿ ನಮ್ಮ ಮಾವಿನ ಮರದಾಗ ಮರ, ಅದು ಕಿತ್ಕೊಂಡ್ಬರ್ತೀನಿ.
ಹ್ಞೂ ಹ್ಞೂ ಅದೆಲ್ರಿಗೂ ಸಿಟಿಲಿರೋರಿಗೆ ಸಿಗಲ್ಲ ಸೊಪ್ಪು.
ಸಿಕ್ಕಲ್ಲ ಅದೆಲ್ಲ. ಹಳ್ಳಿ ಕಡೆ ಯಾರಾರು ಇದ್ದರೆ ಕಳ್ಸ್ಕೊಬೇಕಷ್ಟೆ.
ಹ್ಞೂ ಹ್ಞೂ
ಬೇವಿನ ಸೊಪ್ಪು ಎಲ್ಲ ಕಡೆ ಸಿಕ್ಕುತ್ತಳೋ ಇದನ್ನು.
ಅಲ್ಲ, ಬೇವಿನ ಸೊಪ್ಪು, ಅದು ಚೋಡಂಗಿ ಸೊಪ್ಪು.
ಚೊಡಂಗಿ ಸೊಪ್ಪು ಅದು ಬೇವಿನ ಸೊಪ್ಪು ತಂಗಿ ಎಲ್ಲ ಹಳ್ಳಿ ಹಿಂಗೆ ಬೈಲಿರುತ್ತಲ್ಲ ಅಲ್ಲೆಲ್ಲ ಇರುತ್ತೆ, ಒಂದೊಂದು ಸೈಟ್ ಸೈಟ್ ಹತ್ರ ಇರುತ್ತೆ.
ಹ್ಞೂ
ತಗೋ
ಇನ್ನು ಅದೇ ನೀರನ್ನೇ ನಮ್ಮ ಪಾಪಂಗೂ ಉಯ್ತೀವಿ. ಪಾಪಗೂ ಉಯ್ಬೋದು, ಏನೂ ಆಗಲ್ಲ, ಅಷ್ಟೊಂದು ಇದಾಗಿರಲ್ಲ. ನಾನು ಗಂಜಿ ಕುಡಿದ್ಬಿಟ್ಟು ಇನ್ನು ಪಾಪುನ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸೋದು. ಅಷ್ಟರಲ್ಲಿ ಹಾಲು ಕುಡ್ಸಂಗಿದ್ರೆ ಕುಡಿಸ್ಬೇಕು. ಮತ್ತು ಸ್ನಾನ ಮಾಡಿಸೋದಕ್ಕಿಂತ ಮುಂಚೆನೇ ಅರ್ಧ ಗಂಟೆ ಮುಂಚೆ, ಇಲ್ಲಾಂದರೆ ಆಮೇಲೆ ಕುಡಿಸ್ಬಾರ್ದು. ಇನ್ನು ಎದ್ದಿದ ಮೇಲೆ ಕುಡಿಸೋದು, ಅದಕ್ಕೋಸ್ಕರ. ಅಷ್ಟರಲ್ಲಿ ನಮ್ಮಮ್ಮ ನನ್ನ ರೂಮೆಲ್ಲ ಕ್ಲೀನ್ ಮಾಡಿಕೊಟ್ರು. ಈಗ ನನ್ನ ಕೈಲಿ ಅಂದರೆ ಅವ್ರು ಏನೂ ಕೆಲಸ ಮಾಡಿಸಲ್ಲ, ಏಕೆಂದರೆ ಬಾಣಂತಿ ಕೆಲಸ ಮಾಡಿದ್ರೆ ಮಗುಗೆ ನೋವಾಗುತ್ತೆ ಅಂತ, ತಾಯಿ ಕರಳು ಪಾಪದು 3 ತಿಂಗಳು ಒಂದೇ ಇರುತ್ತೆ ಅಂತ ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ನಾನು ಬೆಡ್ಶೀಟ್ ಮಾತ್ರ ಎತ್ತಾಕ್ತೀನಿ ಅಷ್ಟೇ ಆಚೆಗೆ. ಇನ್ನು ಅವನಿಗೆ ಸ್ನಾನ ಆಯಿತು, ಅವನಿಗೆ ಧೂಪ ಎಲ್ಲ ಕೊಡ್ತೀವಿ ನಾವು. ಧೂಪ ಅದನ್ನು ತೊಟ್ಲಡೆ ಇಟ್ಬಿಡ್ತೀವಿ. ತೊಟ್ಲನ್ನು ಬೆಚ್ಚಗೆ ಅದು ಗಮ್ ಅಂತಿರಬೇಕು ಅನ್ನೋದಕ್ಕೋಸ್ಕರ ಬೆಚ್ಚಗಿರುತ್ತೆ. ಮತ್ತು ಏನಾದ್ರು ಸಣ್ಣ ಸಣ್ಣ ಹುಳ ಇದ್ರೂ ಅದಕ್ಕೆ ಹತ್ತಲ್ಲ ಅಲ್ವಾ, ಇರುವೆನೇ ಆಗಲಿ ಏನೇ ಆಗಲಿ, ಅದು ಒಂದು ರೀಸನ್ ಇರ್ಬೋದು. ಆಮೇಲೆ ನಾನು ನಮ್ಮಮ್ಮ ರೆಡಿ ಮಾಡಿದ್ರೆ ನಾನು ತೊಟ್ಲು ಹಾಸ್ತೀನಿ, ಬಿಸಿಲಲ್ಲಿ ಇಟ್ಬಿಟ್ಟು ತಂದು ಒಳಗಡೆ ಬಿಸಿಲಲ್ಲೂ ಇಟ್ಟಿರ್ತೀವಿ. ತಲೆಗೆ ಸ್ನಾನ ಮಾಡಿಸೋ ದಿನ, ಪಾಪುಗೆ ಡೈಲಿ ಮಾಡಿಸಲ್ಲ, ಒಂದಿನ ಬಿಟ್ಟು ಒಂದಿನ ಮಾಡಿಸೋದು. ಅದಕ್ಕೆ ಅವತ್ತು ಮಾಡಿಸೋ ದಿನ ಹಿಂಗೆ ಬಿಸಿಲಲ್ಲಿ ಇಟ್ಬಿಟ್ಟು ಆಮೇಲೆ ತಂದು ಎಲ್ಲ ಹಾಸ್ತೀನಿ. ನಾನು ಪಾಪುಗೆ ರೆಡಿ ಮಾಡ್ತಿದ್ರೆ ನಮ್ಮಮ್ಮ ಎಲ್ಲ ಹಾಸಿ ರೆಡಿ ಮಾಡ್ತಾರೆ. ಆ ಥರ ನಮ್ಮಿಬ್ರದ್ದು.
ಸರಿ ಮಾಡ್ಕೊಂಬಿಡಪ್ಪ, ಸ್ನಾನ ಹಾಕಿ.
ಇನ್ನು ಅವನ್ನ ರೆಡಿ ಮಾಡಿದ್ದಾರೆ ಮಲಗಿಸ್ಬಿಟ್ಟು.
ಅಬ್ಬಬ್ಬಬ್ಬಬ್ಬ ಏನು ಬೈತಾರೆ
ಇನ್ನು ನಾನು ಅವ್ನು ಎದ್ದೇಳೋಷ್ಟೊತ್ತಿಗೆ ನಾನು ತಲೆಗೆ ಸ್ನಾನ ಮಾಡಿಕೊಂಡು ತಲೆ ಒಣಗಿಸ್ಕೊಂಡು ರೆಡಿ, ಊಟ ಮಾಡಿ ರೆಡಿ ಇರಬೇಕು.
ಅದು ಬೆಡ್ಶೀಟ್, ಅದು ಪಂಚೆ
ಅಷ್ಟರಲ್ಲಿ ಅವನು ಎದ್ದೊಂಬೇಕು. ಆಮೇಲೆ ಆ ಥರ,
ಇದ
ಪಂಚೆ.
ಇಲ್ಲಾಂದರೆ ತಲೆ ಒಣಗಿಲ್ಲ ಅಂದರೆ ಹಾಲು ಕುಡ್ಸಂಗಿಲ್ಲ, ಶೀತ ಆಗುತ್ತೆ ಅಂತ.
ಹಾಂ.
ಅದಕ್ಕೋಸ್ಕರ ಫುಲ್ ತಲೆ ಒಣಗಿಸ್ಕೊಂಡಿರ್ಬೇಕು. ಅವ್ನು ಎದ್ದೇಳೋಷ್ಟರಲ್ಲಿ ಊಟನೂ ಆಗಿರ್ಬೇಕು, ಇನ್ನು ಊಟ ಮಾಡೋಕ್ಕೆ ಬಿಡಲ್ವಲ್ಲ ಅಂದ್ಬಿಟ್ಟು ಅವ್ನು ಮಲಗಿದ್ಮೇಲೆ ಇನ್ನು ನಾನು ಗಂಜಿ ಕುಡಿದ್ಬಿಟ್ಟು.
ಸ್ನಾನ ಮಾಡ್ಕೊಂಬಂದ್ಬಿಟ್ಟು ತಲೆ ತಲೆ ಒಣಗಿಸ್ಕೊಂಡು ಸ್ನಾನ ಮಾಡು.
ತಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ದಿನ ಬಿಟ್ಟು ದಿನ ತಲೆಗೆ ಮಾಡೋದು, ಒಂದಿನ ಮೈಗೆ ಒಂದಿನ ತಲೆಗೆ, ಹಾಗೆ ಡೈಲಿನೂ ತಲೆಗೆ ಮಾಡೋಂಗಿಲ್ಲ. ಅದು ಶೀತ ಇದ್ದರೆ ಒಂದು ಪರವಾಗಿಲ್ಲ, 2 ದಿನ ಬಿಟ್ಟೆ ಮಾಡಿ. ತುಂಬ ಮಳೆ ಹಿಡ್ಕೊಂಡು ಶೀತ ಥಂಡಿ ಇದ್ದರೆ, ಬಿಸಿಲು ಹತ್ತಿಲ್ಲ ಅಂದರೆ ಕೂದಲು ಒಣಗಬೇಕಲ್ವ, ಅದಕ್ಕೋಸ್ಕರ. ಇನ್ನು ತುಂಬಾ ಆಯಿಲ್ ಹಚ್ಚಂಗಿಲ್ಲ, ಸ್ವಲ್ಪ ಲೈಟಾಗಿ ಹಚ್ಕೋಬೇಕು ಅಷ್ಟೇ. ಶೀತ ಆಗುತ್ತೆ ಅಂತ ಅದನ್ನು ಹಚ್ಚಕ್ಕೆ ಬಿಡಲ್ಲ. ಆಮೇಲೆ 3 ತಿಂಗಳು ತಲೆನೂ ಬಚ್ಚಂಗಿಲ್ಲ ನಮ್ಮ ಸೈಡು, ನೈಲ್ಸು ಕಟ್ ಮಾಡೋಂಗಿಲ್ವಂತೆ. ನನಗಂತೂ ಒಂದು ಟೈಮು ಇವರು ಆಪ್ತರಕ್ಷಕ ಫಿಲಮಲ್ಲಿ ವಿಷ್ಣುವರ್ಧನ್ ಸರ್ ಇರ್ತಾರಲ್ಲ ಗುಹೆ ಒಳಗಡೆ, ಅದೇ ನೆನಪಾಗೋಯ್ತು. ಹಂಗಾಗೋಗ್ತೀನೇನೋ ಅಷ್ಟೇ ನಾನು, ತಲೆ ಬಚ್ದಂಗೆ ಉಗುರು ಕಟ್ ಮಾಡ್ದಂಗೆ. ಇಷ್ಟಿಷ್ಟು ಆಗಲೇ ನನಗೆ ನೈಲ್ಸ್ ಬಂದುಬಿಟ್ಟಿತ್ತು. ಆಮೇಲೆ ನಾನು 1 ಮಂತ್ ಆದಮೇಲೆ ಕಟ್ ಮಾಡಿಬಿಟ್ಟೆ ನೈಲ್ಸು. ಇನ್ನು ತಲೆಯನ್ನು ಬಚ್ಚಿಲ್ಲ, ನಾನು ಬಚ್ಚಣಿಗೆ ಹಾಕಿಲ್ಲ. ನಮ್ಮಮ್ಮ ಬೈತಾ ಇರ್ತಾರೆ, ತಲೆ ಬಚ್ಚಬೇಡ, ಉಗುರು ಕಟ್ ಮಾಡಬೇಡ ಅಂತ. ಅವ್ನ ಕರಳಿಗೆ ನೋವಾಗುತ್ತೆ ಹಂಗೆ, ಅದಕ್ಕೆ ಅವ್ನು ಅಳೋದು ಹಾಗೆ ಅಂತ. ತಲೆ ಬಾಚಿದ್ರೆ ಇನ್ನೂ ಕರಳು ಹಿಡ್ದಂಗೆ ಆಗುತ್ತೆ ಅಂತ ಅದೊಂದು ಎದುರಿಸ್ಬಿಡ್ತಾರೆ. ಕೂದಲು ಎಳೆದ್ರೆ ಅವ್ನು ಕರಳು ಎಳ್ದಂಗೆ ಅಂತ, ಅದಕ್ಕೋಸ್ಕರ ತಲೆನೂ ಬಚ್ಚಿಲ್ಲ ನಾನು. ಸರಿ ಬಿಡು, ಅದೊಂದಾದರೆ ಹಿಂಗೆ ಗಂಟು ಹಾಕೊಬೋದು, ಇನ್ನು ಉಗುರು ಬಿಟ್ಕೊಂಡು ಹೆಂಗಿರೋದು. ನನಗೆ ನೇಲ್ಸ್ ಬೆಳೆಸೋದೆಲ್ಲ ಇಷ್ಟನೇ ಇಲ್ಲ, ನಾನು ಯಾವತ್ತೂ ಬೆಳೆಸೂ ಇಲ್ಲ ಆ ಥರ ಎಲ್ಲ. ನಾನು ಫುಲ್ಲು ಕಟ್ ಮಾಡಿಬಿಟ್ಟಿರ್ತೀನಿ, ಅದಕ್ಕೋಸ್ಕರ ಅದೊಂದು ಕಟ್ ಮಾಡಿಬಿಟ್ಟೆ. ಇನ್ನು ಅದು ನೀರಿಗೆ ಸೊಪ್ಪು ಹಾಕಿರ್ತೀವಲ್ಲ, ಆ ನೀರು ಎಷ್ಟು ಗಮ್ ಅಂತಿರುತ್ತೆ ಅಂದರೆ, ನೀರು ಎಷ್ಟು ಫ್ರೆಶ್ ಫ್ರೆಶ್ ಫೀಲ್ ಆಗುತ್ತೆ ಗೊತ್ತಾ. ಸಖತ್ತು ಎಳ್ಳಿಕಾಯ್ದು ನಿಂಬೆಹಣ್ಣಿಂದೆಲ್ಲ ಸಖತ್ ಗಮ್ ಅಂತ ಇರುತ್ತೆ ಆ ನೀರು. ಇನ್ನು ಇವನು ಪಾಪು ಮಲ್ಕೊಂಡ, ನಾನು ಅದೊಂದು ನೆಟ್ ಹಾಕಿದ್ದೀನಿ ಅಷ್ಟೇ, ಏಕೆಂದರೆ ಅದ್ರಲ್ಲಿ ನೆಟ್ಟಿಲ್ಲ ತೊಟ್ಲಲ್ಲಿ, ನಮ್ಮದು ಮೊದಲು ಥರದ್ದು. ಸೊಳ್ಳೆ ಏನಾದರೂ ಕಚ್ಚಬಾರ್ದಲ್ವ, ಧೂಪದಕ್ಕೆ ಏನು ಸೊಳ್ಳೆನೂ ಬರಲ್ಲ ರೂಮಲ್ಲಿ, ಧೂಪ ಅದರಲ್ಲಿ ಲೈಟಾಗಿ ಇದ್ದೇ ಇರುತ್ತೆ ಕೆಂಡ, ಅದು ಗಮ್ ಅಂತಿರುತ್ತೆ. ಇನ್ನು ನಾನು ಬಿಸಿಲು ಚೆನ್ನಾಗಿತ್ತು ಇವತ್ತು, ಬಿಸಿಲಲ್ಲಿ ಒಣಗಿಸ್ಕೊಳ್ಳೋಣ ಅಂತ ತಲೆ ಒಣಗಿಸ್ಕೊತಾ ಇದ್ದೀನಿ ಅವನ್ನ. ನಾನು ಸ್ನಾನ ಆಗ್ತಿದ್ದಂಗೆ ಅಲ್ಲೇ ಒಂದು ತಲೆಗೆ ಬಟ್ಟೆ ಫಸ್ಟ್ ಕಟ್ಬಿಡ್ತೀನಿ, ಏಕೆಂದರೆ ಆಲ್ಮೋಸ್ಟ್ ನೀರೊಂದು ತಲೆ ಒಂದು ಬೇಗ ಒಣಕೊಳತ್ತಲ್ವ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಬಂದು ಟವಲಲ್ಲಿ ಬಿಸಿಲಲ್ಲಿ ಕುತ್ಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಳೋದು. ಇನ್ನು ಈ ಟೈಮಲ್ಲಿ ಕಿವಿಗೆ ಹತ್ತಿ ಇಟ್ಕೊಂಡೇ ಆಚೆ ಬರ್ತೀನಿ ನಾನು. ಹಾಗೆ ಬಂದ್ಬಿಟ್ಟು ಗಾಳಿ ಇದೆ ಸ್ವಲ್ಪ, ಅದಕ್ಕೋಸ್ಕರ ಗಾಳಿ ಬೀಸುತ್ತಲ್ಲ ಶೀತ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಪಾಪು ಆದಮೇಲೆ ಹೆಣ್ಮಕ್ಳಿಗೆ ತುಂಬ ಮೂಡ್ ಸ್ವಿಂಗ್ಸ್ ಆಗಿ ಮತ್ತು ಡಿಪ್ರೆಷನ್, ಪೋಸ್ಟ್ ಟರ್ಮ್ ಡಿಪ್ರೆಷನ್ ಅಂತ ಇವಾಗ ಎಲ್ಲ ತುಂಬ ಜಾಸ್ತಿ ಆಗ್ತಾಯಿದೆ ಅಂತ ನಾನು ಒಂದು ಫೋನಲ್ಲಿ ನ್ಯೂಸಲ್ಲೇ ನೋಡಿದೆ. ಅವರು ಬೆಂಗಳೂರಲ್ಲೇ ಅಂತೆ ನಡೆದಿರೋದು. ಡಾಕ್ಟ್ರೇ ಹೇಳ್ತಾಯಿದ್ರು, ಏನು ಪಾಪುನ ತೊಗೊಂಡೋಗ್ಬಿಟ್ಟು ಡಿಪ್ರೆಷನಲ್ಲಿ ಬಿಸಿನೀರಿಗೆ ಹಾಕ್ಬಿಟ್ಟಿದಾರಂತೆ. ಹಂಗೆ ಅನಿಸುತ್ತೆ ನಿಜ, ಹೌದು ಅದು ನಿಜಾನೇ. ಅದಕ್ಕೋಸ್ಕರ ಈ ಟೈಮಲ್ಲಿ ತುಂಬ ಚೆನ್ನಾಗಿ ಕೇರ್ಫುಲ್ಲಾಗಿ ಬೇಜಾರಾಗ್ದಂಗೆ ಒಂದು ಸ್ವಲ್ಪನಾದರೂ ಟೈಮು ಪಾಪುನ ಎತ್ಕೊಂಡು ಅವ್ರಿಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಆ ಥರ ಎಲ್ಲ ಆಗಲ್ಲ ಅನಿಸುತ್ತೆ. ಅಂದರೆ ಮನಸ್ಸು ಕಂಟ್ರೋಲ್, ಅವರೇ ಡಾಕ್ಟ್ರೇ ಹೇಳ್ತಿದ್ದವ್ರು ಹೇಳಿದ್ರು, ನನಗೆ ಡಾಕ್ಟ್ರಾಗಿ ಎಲ್ಲ ತಿಳಿದಿದ್ರು ನನಗೂ ಹಾಗೆ ಅನಿಸ್ತಿತ್ತು ಅಂತ. ಮತ್ತು ಇನ್ನೊಂದು ಟಿಪ್ ಏನಂದರೆ, ಬಿಸಿಲಲ್ಲಿ ಬಿಡಲ್ವಲ್ಲ ಅದು ಅಂತೆ, ಬಿಸಿಲಲ್ಲಿ ಜಾಸ್ತಿ ಹೊತ್ತು ಕುತ್ಕೊಂಡಿದ್ರೆ ಸ್ವಲ್ಪ ಬಿಸಿಲು ಮೈಗೆ ಸಿಕ್ಕಿದ್ರೆ ಆ ಡಿಪ್ರೆಷನ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತಂತೆ.
ಇನ್ನು ಈ ಸೊಪ್ಪೆ ನಾನು ಈ ಸೊಪ್ಪು ಈ ಗಿಡ ಎಲ್ಲಾದರೂ ನೋಡಿದ್ರೆ ಈ ಥರ ಸೊಪ್ಪು ಇದು ಸೊಪ್ಪ ಗಿಡದ ಹತ್ರ ಹೋಗ್ತಿದ್ದಂಗೆನೆ ಸ್ಮೆಲ್ ಬರುತ್ತೆ. ಈ ಸೊಪ್ಪನ್ನ ಮಸೊಪ್ಪು ಜೊತೆ ಮಿಕ್ಸ್ ಮಾಡಿನೂ ಹಾಕ್ಬೋದು, ತುಂಬ ಒಳ್ಳೆಯದು. ಇದು ಶೀತ ಸೇರಿಸಲ್ಲ, ಅಂದರೆ ಸನ್ನಿ ಅಂತಾರಲ್ಲ, ಆ ಸನ್ನಿ ಅನ್ನೋದನ್ನ ಬಾಣಂತಿಯಲ್ಲಿ ಆಗಲ್ಲ ಅಂತ ಇದನ್ನ ಉಜ್ಜಿಬಿಟ್ಟು ಕಿವಿಲಿ ಇಕ್ಕೊಬೇಕು. ನಾನು ಅದಕ್ಕೋಸ್ಕರನೇ ನಾನು ಬಂದು, ಇಲ್ಲಾಂದರೆ ನಮ್ಮಮ್ಮ ಕಿತ್ಕೊಂಬಂದು ನನಗೆ ಕೊಡ್ತಿದ್ರು. ನಾನು ಅಲ್ಲಿ ಇಲ್ಲೇ ವಿಡಿಯೋ ಮಾಡ್ಕೊಬೇಕು ಅನ್ನೋದಕ್ಕೋಸ್ಕರ ಬಂದು ನಾ ಕಿತ್ಕೊಂಡಿದ್ದು. ಇಲ್ಲ ನಮ್ಮಮ್ಮ ತಲೆಗೆ ಸ್ನಾನ ಮಾಡಿದಿನ ತಂದ್ಬಿಟ್ಟು ಕೊಟ್ಬಿಡ್ತಾರೆ. ಇನ್ನು ಕಪ್ಪೆ ಇಡಬೇಕು ಅಂತ ಹಣೆಗೆ ಅಂತಾರೆ, ನಾನು ಅದಕ್ಕೆ ಬ್ಲ್ಯಾಕ್ ಕಲರ್ದೊಂದು ಸ್ಟಿಕ್ಕರ್ ಇಟ್ಕೊತೀನಿ. ಇನ್ನು ಏನು ಇಡಂಗಿಲ್ಲ, ಮುಖಕ್ಕೇನು ಕ್ರೀಮು ಆ ಥರ ಎಲ್ಲ 3 ತಿಂಗಳು ಯೂಸ್ ಮಾಡೋಂಗಿಲ್ಲ. ಇನ್ನು ಕಾಟನ್ ತೆಗ್ದ್ಬಿಟ್ಟು ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ ಗಿಡ ಎಲೆ, ಉಜ್ಜಿಬಿಟ್ರಂತೂ ವಾಮಿಟ್ ಬಂದ್ಬಿಡ್ಬೇಕು ಅಷ್ಟು ಸ್ಮೆಲ್ಲು. ಅದನ್ನು ಉಜ್ಜಿಬಿಟ್ಟು ಕಿವಿಗೆ ಇಕ್ಕೊಂಡ್ರೆ ಕಿವಿಲಿ ನಮಗೆ ಕಿತ್ತಿ ಸೊಪ್ಪು ಎಸ್ದು ಬಿಡಬೇಕು ಆ ಥರ ಫೀಲ್ ಆಗುತ್ತೆ. ಏನು ಅದು ಎಳೆಯೋದೆಲ್ಲ ಗೊತ್ತಾಗುತ್ತೆ ಶೀತ ಇದ್ದರೆ. ಮಾಮೂಲಿ ತಲೆನೋವು ಬರೋದು, ನೆಗಡಿ ಆಗೋದು ಆ ಥರ ಇದ್ದರೆ ಅವರೂ ಈ ಸೊಪ್ಪನ್ನ ಹಿಂಗೆ ಉಜ್ಜಿಬಿಟ್ಟು ಇಟ್ಕೊಂಡ್ರೆ ಅವ್ರಿಗೂ ಶೀತ ಅನ್ನೋದು ಎಳೆಯುತ್ತೆ. ನಮ್ಮಮ್ಮ ಅವಾಗವಾಗ ಕಿವಿ ಕಡ್ತಾ ಬರೋ ಥರ ಈ ಶೀತ ಟೈಮಲ್ಲಿ ಅಂದರೆ ಅವಾಗ ಇಟ್ಕೊತಾರೆ ಈ ಥರದ್ದು. ನನಗೂ ಸಿಕ್ಕಿದ್ರೆ ನನಗೂ ಕೊಡ್ತಾರೆ. ಹಿಂಗೆ ಇಟ್ಬಿಟ್ಟು ಇದು ಬಟ್ಟೆ ಕಟ್ಬಿಡ್ಬೇಕು. ಈ ಸೊಪ್ಪು ಯಾರಿಗಾದ್ರೂ ಸಿಕ್ಕಿದ್ರೆ ಆ ಥರ ಉಜ್ಜಿಬಿಟ್ಟು ಇಟ್ಕೊಳ್ಳಿ. ಗೊತ್ತಿರೋರು ಹೌದು ಗೊತ್ತು ನಮಗೂ, ನಾವು ಈ ಥರ ಮಾಡ್ತೀವಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಸಂಜೆವರೆಗೂ ಇದು ಹಿಂಗೆ ಇರುತ್ತೆ. ಇನ್ನು ಸ್ನಾನ ಆದಮೇಲೆ ಬಿಸಿ ಬಿಸಿ ಊಟ ಮಾಡಿಬಿಟ್ಟು ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊಂಬಿಡ್ಬೇಕು. ಸೆಕೆ ಫುಲ್ಲು ಕಿತ್ಕೊಳ್ಳೋ ಅಷ್ಟು.
ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಒಂದು ಯೂಸ್ಫುಲ್ ಆದ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.